ಯೂಟ್ಯೂಬ್ನಲ್ಲಿ ಪಾಕ್ ಪರ ವಿಡಿಯೋ ಆರೋಪ. ಹರಿಯಾಣದ ಮಹಿಳಾ ಯೂಟ್ಯೂಬರ್ಗಳ ಬಂಧನವಾಗಿದೆ. Guzala, ಜ್ಯೋತಿ ಎಂಬ ಯೂಟ್ಯೂಬರ್ಗಳನ್ನ ಅರೆಸ್ಟ್ ಮಾಡಲಾಗಿದೆ. ಯೂಟ್ಯೂಬ್ನಲ್ಲಿ ಭಾರತದ ಗೌಪ್ಯತೆಯ ಬಗ್ಗೆ ವಿಡಿಯೋವನ್ನ ಮಾಡಿದ್ರು. ಭಾರತದ ರಹಸ್ಯ ವಿಚಾರಗಳ ಕುರಿತು ವಿಡಿಯೋವನ್ನ ಈ ಇಬ್ಬರು ಹಂಚಿಕೊಂಡಿದ್ರು. ಪಾಕ್ ಪರವಾಗಿ ವಿಡಿಯೋ ಮಾಡ್ತಿದ್ದ ಇಬ್ಬರೂ ಇದೀಗ ಲಾಕ್ ಆಗಿದ್ದಾರೆ. ಪಾಕಿಸ್ತಾನದ ಬಗ್ಗೆ ಒಳ್ಳೆಯ ಭಾವನೆ ಬರುವಂತೆ ಮಾಹಿತಿಯನ್ನ ನೀಡಿದಂತಹ ಆರೋಪ. ಗುಜಾಲ್, ಜ್ಯೋತಿ ಮಲ್ಹೋತ್ರ ಇಬ್ಬರೂ ಕೂಡ ಬಂಧನಕ್ಕೊಳಗಾಗಿದ್ದಾರೆ. ಇಬ್ಬರನ್ನ ಕೂಡ ಪೊಲೀಸರು ವಿಚಾರಣೆಗೊಳಪಡಿಸಿದ್ದಾರೆ. ಅವರ ಯೂಟ್ಯೂಬ್ ಖಾತೆಯನ್ನು ಕೂಡ ಗಮನಿಸ್ತಾ ಇದ್ದೀರಿ, ಟ್ರಾವೆಲ್ ವಿತ್ ಜೋ ಅಂತ ಹೇಳಿ ಅವರ ಯೂಟ್ಯೂಬ್ ಚಾನಲ್. ಪಾಕ್ ಪರವಾಗಿ ಒಳ್ಳೆಯ ಅಭಿಪ್ರಾಯವನ್ನ ಮೂಡಿಸುವಂತಹ ಕೆಲಸವನ್ನ ತಮ್ಮ ಚಾನಲ್ನಲ್ಲಿ ಮಾಡ್ತಾ ಇದ್ರು. ಇವರಿಬ್ಬರು ಕೂಡ ಪಾಕ್ ಪರವಾಗಿಯೇ ನಿಂತುಕೊಂಡಿದ್ರು ಅನ್ನೋ ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ ಇಬ್ಬರನ್ನ ಕೂಡ ಪೊಲೀಸರು ಅರೆಸ್ಟ್ ಮಾಡಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, ಪಾಕ್ ಮತ್ತು ಭಾರತದ ನಡುವಿನ ಕದನ ಹೇಗೆ ನಡೀತು, ಉಗ್ರರನ್ನ ಪೋಷಿಸುವಂತಹ ನಿಟ್ಟಿನಲ್ಲಿ ಪಾಕಿಸ್ತಾನದ ನಿಲುವು ಹೇಗಿದೆ ಅನ್ನೋದು ಜಗಜ್ಜಾಹೀರಾಗಿದೆ. ಆದ್ರೂ ಕೂಡ ಇವರಿಬ್ರು ಪಾಕಿಸ್ತಾನದ ಪರವಾಗಿ ನಿಂತ್ಕೊಂಡಿದ್ರು. ಇರೋದು ನಮ್ಮ ನೆಲದಲ್ಲಿ, ತಿನ್ನೋದು ನಮ್ಮ ಅನ್ನ, ಇವರಿಗೆ ಬೆಂಬಲಿಸ್ತಾ ಇರೋದು ನಮ್ಮವರು, ದುಡಿತಾ ಇರೋದು ನಮ್ಮವರಿಂದ, ಇದ್ಯಾವುದರ ಒಂದು ಕೃತಜ್ಞತೆ ಇಲ್ಲದೆ ಪಾಕ್ ಪರವಾಗಿ ಇವರಿಬ್ರು ಕೂಡ ನಿಂತ್ಕೊಂಡಿದ್ರು. ಇವರಿಬ್ಬರಿಗೂ ಕೂಡ ತಕ್ಕ ಶಾಸ್ತಿ ಆಗಬೇಕು ಅನ್ನೋ ಕೂಗು ಕೂಡ ಜೋರಾಗಿ ಕೇಳಿಬಂದಿತ್ತು. ಇದೀಗ ಪಾಕ್ ಪರವಾಗಿ ವಿಡಿಯೋ ಮಾಡಿದ ಆರೋಪದ ಹಿನ್ನೆಲೆಯಲ್ಲಿ ಇಬ್ಬರನ್ನ ಕೂಡ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬರ್ಸ್ ಅನ್ನ ಕೂಡ ಹೊಂದಿದ್ರು. ಅವರೆಲ್ಲರಿಗೂ ಕೂಡ ಏನ್ ಮೆಸೇಜ್ ಅನ್ನ ಕೊಡೋಕೆ ಹೊರಟಿದ್ರು ಇವರಿಬ್ರು? ಸಾಮಾಜಿಕ ಮಾಧ್ಯಮಗಳು ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ಕೂಡ ಗೊತ್ತಿದೆ. ಅದರ ನಡುವೆಯೂ ಕೂಡ ಈ ರೀತಿಯ ಕೃತ್ಯವನ್ನ ಎಸಗಿದ್ರು.
दो देशों की सरहदें, इस तरफ हमारा हिंदुस्तान बी एस एफ एंड अभी हम हैं जीरो लाइन पर। This is our zero line. एक तरफ हिंदुस्तान और दूसरी तरफ पाकिस्तान का दरवाज़ा, और ये अगर हम जीरो लाइन क्रॉस करते हैं तो आ जाते हैं पाकिस्तान में। Welcome to Pakistan. हे हे, इस बार हम आए हैं हिंदू पिलग्रिम एक्सप्लोर करने के लिए। लास्ट टाइम हम आए थे सिख पिलग्रिम एक्सप्लोर करने के लिए। So welcome to Pakistan. दो देशों की सरहदें, इस तरफ हमारा हिंदुस्तान बी एस एफ एंड अभी हम हैं जीरो लाइन पर। This is our zero line. एक तरफ हिंदुस्तान और दूसरी तरफ पाकिस्तान का दरवाज़ा, और ये अगर हम जीरो लाइन क्रॉस करते हैं तो आ जाते हैं पाकिस्तान में। Welcome to Pakistan. हे हे, इस बार हम आए हैं हिंदू पिलग्रिम एक्सप्लोर करने के लिए। लास्ट टाइम हम आए थे।
ಎಸ್, ಪಾಕಿಸ್ತಾನ ಮತ್ತು ಭಾರತದ ನಡುವೆ ಸದ್ಯಕ್ಕೆ ತಾತ್ಕಾಲಿಕವಾಗಿ ಅಲ್ಪ ವಿರಾಮ ಕದನಕ್ಕೆ ಬಿದ್ದಿದೆ. ಈ ನಡುವೆ ಪಾಕಿಸ್ತಾನದ ಪರವಾಗಿ ಒಂದಷ್ಟು ಮಂದಿ ಯಾವ ರೀತಿಯಾಗಿ ದೇಶದ ಒಳಗಡೆ ಇದ್ಕೊಂಡು ಸಪೋರ್ಟ್ ಮಾಡುವ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನೋದಕ್ಕೆ ಮತ್ತೊಂದು ನಿದರ್ಶನ ಇವರಿಬ್ಬರ ಬಂಧನ. ಪಾಕ್ ಪರ ಬೇಹುಗಾರಿಕೆ ನಡೆಸ್ತಾ ಇದ್ದ ಆರು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಪಂಜಾಬ್, ಹರಿಯಾಣದಲ್ಲಿ ಈವರೆಗೆ ಆರು ಮಂದಿ ಬೇಹುಗಾರರ ಬಂಧನವಾಗಿದೆ. ಡ್ಯಾನಿಶ್ ಸಂಪರ್ಕದಲ್ಲಿದ್ದ ಗೂಢಾಚಾರರನ್ನ ಪೊಲೀಸರು ಬಂಧಿಸಿದ್ದಾರೆ. ಪಾಕ್ನ ಹೈಕಮಿಷನ್ ಅಧಿಕಾರಿ ಡ್ಯಾನಿಶ್ ಅಧಿಕಾರಿ ಡ್ಯಾನಿಶ್ ಸೂಚನೆಯಂತೆ ಕೆಲಸವನ್ನ ಮಾಡ್ತಿದ್ರು ಅನ್ನೋ ಆರೋಪ. ಇನ್ನು ಪಾಕ್ ಹೈಕಮಿಷನ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಜ್ಯೋತಿ ಮಲ್ಹೋತ್ರ, ಜ್ಯೋತಿಗೆ ವೀಸಾ ಕೊಡಿಸಿ ಪಾಕಿಸ್ತಾನಕ್ಕೆ ಕಳಿಸಿದ್ದ ಡ್ಯಾನಿಶ್, ವೀಸಾ ಮತ್ತು ಹಣದ ಆಮಿಷ ತೋರಿಸಿ ಬಲೆಗೆ ಬೀಳಿಸ್ತಾ ಇದ್ದ ಡ್ಯಾನಿಶ್. ಹೇಗೆ ಈ ಒಂದು ಸಂಪರ್ಕ ಇವರೆಲ್ಲರಿಗೂ ಕೂಡ ಪಾಕ್ ಪರವಾಗಿ ಬೇಹುಗಾರಿಕೆಯನ್ನ ಮಾಡ್ತಿದ್ದಾರಲ್ಲ ಅವರಿಗೆ ಬೆಳೀತು ಅನ್ನೋ ವಿಚಾರ. ಡ್ಯಾನಿಶ್ ಮುಖೇನವಾಗಿ ಆತ ಹಣದ ಆಸೆಯನ್ನ ತೋರಿಸೋದು, ಬೇರೆ ಬೇರೆ ರೀತಿಯ ಆಮಿಷವನ್ನ ಒಡ್ಡುವಂತಹ ಕೆಲಸವನ್ನ ಮಾಡ್ತಿದ್ದ. ಅದಕ್ಕೆ ಶರಣಾಗಿ ಪಾಕಿಸ್ತಾನದ ಪರವಾಗಿ ಬೇಹುಗಾರಿಕೆಯನ್ನ ಇವರೆಲ್ಲರೂ ಕೂಡ ಮಾಡ್ತಾ ಇದ್ರು. ಪಂಜಾಬ್ ಮತ್ತು ಹರಿಯಾಣದಲ್ಲಿ ಆರು ಮಂದಿಯನ್ನ ವಶಕ್ಕೆ ಪಡೆಯಲಾಗಿದೆ. ಜ್ಯೋತಿಗೂ ಕೂಡ ವೀಸಾವನ್ನ ಕೊಡಿಸಿ ಪಾಕಿಸ್ತಾನಕ್ಕೆ ಇದೇ ಡ್ಯಾನಿಶ್ ಕಳಿಸಿದ್ದ. ಪಾಕ್ ಹೈಕಮಿಷನ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಜ್ಯೋತಿ ಮಲ್ಹೋತ್ರ, ಹಾಗಾಗಿನೇ ಆಕೆಗೆ ಪಾಕಿಸ್ತಾನದ ಪರವಾಗಿ ಸಾಫ್ಟ್ ಕಾರ್ನರ್ ಇರೋದು. ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಪಾಕಿಸ್ತಾನದ ಪರವಾಗಿ ಒಂದಷ್ಟು ವಿಡಿಯೋಗಳನ್ನ ಮಾಡ್ತಾ ಇದ್ಲು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಯಾವ ರೀತಿಯಾಗಿ ಪಾಕಿಸ್ತಾನದ ಪರವಾಗಿ ಬೇಹುಗಾರಿಕೆ ನಡೀತಾ ಇತ್ತು? ಈ ಜ್ಯೋತಿ ಮತ್ತೆ ಮತ್ತೊಬ್ರು ಯೂಟ್ಯೂಬರ್ ಗಜಲ್ ಬಂಧನವಾಗಿದೆಯಲ್ಲ, ಹೇಗೆ ಇವರಿಬ್ರು ಪಾಕಿಸ್ತಾನದ ಪರವಾಗಿ ನಿಂತ್ಕೊಂಡಿದ್ರು ಅಂತ ಹೇಳಿ, ಇನ್ನುಳಿದ ಆರೋಪಿಗಳು ಯಾರ್ಯಾರು ಈ ಪಾಕ್ ಪರ ಬೇಹುಗಾರಿಕೆಯಲ್ಲಿ ಭಾಗಿಯಾಗಿದ್ರು, ಅವರ ಹಿನ್ನೆಲೆ ಏನು, ಯಾವ ರೀತಿಯಾಗಿ ಇವರೆಲ್ಲರನ್ನ ಕೂಡ ಬಲೆಗೆ ಬೀಳಿಸಿಕೊಳ್ಳಲಾಗಿತ್ತು ಹರೀಶ್?
ಆ ಹೌದು ಮಧುಶ್ರೀ, ಬಹು ಮುಖ್ಯವಾಗಿ ಭಾರತ ಪಾಕಿಸ್ತಾನದ ನಡುವೆ ಉದ್ವಿಗ್ನತೆ ಇರೋದು ಇದೆ ಮತ್ತೆ ಕದನ ವಿರಾಮ ಕೂಡ ಘೋಷಣೆ ಆಗಿದೆ. ಕಳೆದ ಐದಾರು ದಿವಸಗಳಿಂದ ಯಾವುದೇ ರೀತಿಯಂತ ದಾಳಿ ಪ್ರತಿದಾಳಿಗಳು ಆಗ್ತಾ ಇಲ್ಲ. ಆದ್ರೆ ಭಾರತದಲ್ಲಿ ಇದ್ಕೊಂಡು, ಭಾರತದ ನೆಲದಲ್ಲೇ ಇದ್ಕೊಂಡು ಭಾರತೀಯರಾಗಿ ಪಾಕಿಸ್ತಾನದ ಪರ ಬೇಹುಗಾರಿಕೆ ಮಾಡ್ತಿದ್ದಂಥವ್ರನ್ನ ಈಗ ಪೊಲೀಸರು ಬಂಧಿಸಿರುವಂತಹದ್ದು, ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಬಹು ಮುಖ್ಯವಾಗಿ ಹರಿಯಾಣ ಹಾಗೂ ಪಂಜಾಬ್ನ ಆರು ಮಂದಿಯನ್ನ ಈಗ ಬಂಧಿಸಲಾಗಿರ್ತಕ್ಕಂಥದ್ದು. ಕೆಲವರು ಬೇರೆ ಬೇರೆ ಕೆಲಸಗಳನ್ನ ಮಾಡ್ಕೊಂಡಿದ್ದು, ಪಾಕಿಸ್ತಾನದ ಅಧಿಕಾರಿಗಳು ಏಜೆಂಟ್ಗಳ ಜೊತೆ ಸಂಪರ್ಕವನ್ನು ಹೊಂದ್ಕೊಂಡು ಇಲ್ಲಿನ ಮಾಹಿತಿಯನ್ನ ಕೊಡ್ತಾ ಇದ್ರು. ಸೇನೆಯ ಮಾಹಿತಿ ಮತ್ತು ಇಲ್ಲಿನ ಬೆಳವಣಿಗೆಗಳು, ರಾಜಕೀಯ ಬೆಳವಣಿಗೆಗಳ ಸಂಪೂರ್ಣ ಮಾಹಿತಿಯನ್ನ ಪಾಕಿಸ್ತಾನಕ್ಕೆ ರವಾನಿಸ್ತಿದ್ರು ಅನ್ನುವಂತ ಮಾಹಿತಿ ಇದೆ. ಬಹು ಮುಖ್ಯವಾಗಿ ಯೂಟ್ಯೂಬರ್ಗಳನ್ನು ಕೂಡ ಈ ವಿಚಾರದಲ್ಲಿ ಬಂಧಿಸಿರುವಂತಹದ್ದು. ಬಹು ಮುಖ್ಯವಾಗಿ ಜ್ಯೋತಿ ಮಲ್ಹೋತ್ರ ಅನ್ನುವಂತಹ ಮಹಿಳೆ ಕೂಡ ಪಾಕಿಸ್ತಾನಕ್ಕೆ ಆಕೆ ಹೋಗಿ ಬಂದಿದ್ರು. ಮುಖ್ಯವಾಗಿ ಪಾಕಿಸ್ತಾನದಲ್ಲಿ ಒಂದಷ್ಟು ವಿಡಿಯೋಗಳನ್ನ ಮಾಡಿದ್ರು ಅವರು. ಅವರ ಏನು ಯೂಟ್ಯೂಬ್ ಚಾನಲ್ ಏನಿದೆ ಟ್ರಾವೆಲ್ ವಿತ್ ಜೋ, ಇದು ಒಂದು ಮೂರುವರೆ ಲಕ್ಷ ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಈ ಈಕೆ ಪಾಕಿಸ್ತಾನಕ್ಕೆ ಹೋಗಿ ಹೋಗಿದ್ದಂಥದ್ದು. ಪಾಕಿಸ್ತಾನದಲ್ಲಿ ಅನೇಕ ವಿಡಿಯೋಗಳನ್ನ ಮಾಡಿರುವಂತಹದ್ದು. ಲಾಹೋರ್ ವಾಘಾ ಬಾರ್ಡರ್ ಲಾಹೋರ್ಗೂ ಹೋಗಿ ಅಲ್ಲಿನ ಪ್ರಮುಖ ಪ್ರದೇಶಗಳ ವಿಡಿಯೋವನ್ನ ಮಾಡಿ ಪಾಕಿಸ್ತಾನದ ಪರ ಒಳ್ಳೆ ಅಭಿಪ್ರಾಯ ಬರುವಂತಹ ನಿಟ್ಟಿನಲ್ಲಿ ಆಕೆ ಚಿತ್ರೀಕರಣ ಚಿತ್ರಣವನ್ನ ಕೊಟ್ಟಿದ್ಲು. ಅದರ ಜೊತೆಗೆ ಆಕೆ ಹೋಗಿದ್ದೇ ಒಂದು ಆಶ್ಚರ್ಯಕರ ರೋಚಕವಾಗಿರುವಂಥದ್ದು. ಯಾಕಂದ್ರೆ ಭಾರತದಲ್ಲಿ ಇರ್ತಕ್ಕಂಥ ಪಾಕಿಸ್ತಾನದ ಹೈ ಕಮಿಷನರ್ ಅಲ್ಲಿ ಕೆಲಸ ಮಾಡ್ತಿದ್ದಂಥ ಒಬ್ಬ ಅಧಿಕಾರಿ ಡ್ಯಾನಿಶ್ ಅನ್ನುವಂಥ ವ್ಯಕ್ತಿ ಈಕೆ ಪರಿಚಯ ಆಗ್ತಾನೆ. ಆಕೆ ಆತ ಈತನಿಗೆ ವೀಸಾವನ್ನು ಕೊಡಿಸುವಂತಹ ಪ್ರಯತ್ನವನ್ನ ಆತ ಮಾಡ್ತಾನೆ. ಯಾವಾಗ ಭಾರತ ಹೈಕಮಿಷನರ್ ಇರ್ತಕ್ಕಂತಹ ಸಂಖ್ಯೆಯನ್ನ ಕಡಿಮೆ ಮಾಡಬೇಕು ಅನ್ನುವಂಥ ರಾಜತಾಂತ್ರಿಕ ಏಟನ್ನ ಪಾಕಿಸ್ತಾನಕ್ಕೆ ಕೊಡ್ತು, ಆತ ಪಾಕಿಸ್ತಾನಕ್ಕೆ ಹೋಗ್ತಾನೆ. ಆತ ಪಾಕಿಸ್ತಾನದಲ್ಲಿ ಇದ್ರೂ ಕೂಡ ಈಕೆಯ ಜೊತೆ ನಿರಂತರವಾದಂತಹ ಸಂಪರ್ಕದಲ್ಲಿರ್ತಾನೆ. ಬಹು ಮುಖ್ಯವಾಗಿ ವಾಟ್ಸಪ್ ಜೊತೆಗೆ ಟೆಲಿಗ್ರಾಮ್ ಮತ್ತೆ ಸ್ನ್ಯಾಪ್ಚಾಟ್ಗಳಲ್ಲಿ ಪ್ರಮುಖ ವಿಚಾರಗಳನ್ನ, ಭಾರತದಲ್ಲಿನ ಪ್ರಮುಖ ವಿಚಾರಗಳನ್ನ ಆತನ ಜೊತೆ ಈಕೆ ಶೇರ್ ಮಾಡ್ಕೊಂಡಿದ್ಲು ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಮತ್ತೆ ಇವರಿಬ್ರು ಕೂಡ ಒಂದು ಒಂದು ಬಾರಿ ಇಂಡೋನೇಷ್ಯಾಗೆ ಪ್ರವಾಸ ಕೂಡ ಹೋಗಿದ್ರು ಅನ್ನುವಂತಹ ಮಾಹಿತಿ ಕೂಡ ಇದೆ. ಹೀಗಾಗಿ ಈ ಎಲ್ಲ ವಿಚಾರವನ್ನು ಅರಿತಿರುವಂತಹ ಪೊಲೀಸರು ಆಕೆಯನ್ನ ಬಂಧಿಸಿ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಮಧುಶ್ರೀ.
ಧನ್ಯವಾದ ಹರೀಶ್ ತಮ್ಮೆಲ್ಲ ಮಾಹಿತಿಗಾಗಿ.